ಓಕೆ, ಇನ್ನು bigg boss ಅಂತ ಬಂದಾಗ ಎಲ್ಲರೂ ಫಸ್ಟ್ ಕಂಪ್ಲೇಂಟ್ ಹೇಳ್ತಾರೆ, ಊಟ ಸರಿಯಾಗಿ ಸಿಗಲ್ಲ, ಅದಕ್ಕೋಸ್ಕರ ನಾವು ವೆಯ್ಟ್ ಎಲ್ಲ ಲಾಸ್ ಆಗಿಬಿಡ್ತೀವಿ ಅಂತ ಹೇಳ್ಬಿಟ್ಟು. ಕಾವ್ಯ ಅವರು ಕೂಡ ನೋಡಿದ್ರೆ ಸ್ವಲ್ಪ ಸಣ್ಣ ಆಗಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಸೊ ನಿಮಗೆ ಹೇಗೆ ಆ ಫುಡ್ ಬಗ್ಗೆ ಹೇಳೋದಾದರೆ, ಅಂದರೆ ಆ ಟಾಸ್ಕ್ನೆಲ್ಲ ನೀಟಾಗಿ ಕಂಪ್ಲೀಟ್ ಮಾಡಿದ್ರಷ್ಟೇ ನಿಮಗೆ ಹೊಟ್ಟೆ ತುಂಬ ಊಟ, ಇಲ್ಲಾಂದರೆ ಅಲ್ಲಿ ಯಾರೋ ಮಿಸ್ ಮಾಡಿದ್ರು ಇಲ್ಲೇನೋ ಎಡವಟ್ಟಾಯಿತು ಅಂತ ಅಂದರೆ ನಿಮಗೆ ಸಿಗ್ತಾ ಇದ್ದಂತಹ ಬಜೆಟ್ ಕೂಡ ಕಮ್ಮಿ ಆಗ್ತಾ ಇರುತ್ತೆ. ಸೊ ಅದ್ರ ಬಗ್ಗೆ ಹೇಳೋದಾದರೆ.
ಪ್ರೀವಿಯಸ್ ಸೀಸನ್ ಬಂದವರೆಲ್ಲ ಹೇಳ್ತಾಯಿದ್ರು ಊಟಕ್ಕೆ ಪ್ರಾಬ್ಲಮ್ಮೇ ನಮಗೆ, ನಾವು ಮೂರೊತ್ತು ಊಟ ಮಾಡ್ತಿದ್ವಿ ಅಂತ. ನಾವು 2 ಟೈಮ್ಸ್ ಅಷ್ಟೇ ಊಟ ಮಾಡ್ತಾಯಿದ್ದಿದ್ದು. ರೇಷನ್ ಬರ್ತಾಯಿತ್ತು, ಬಟ್ ಮಾಡ್ಕೊಂಡು ತಿನ್ನುವಾಗ ನಮ್ದು ಹೆಂಗಾಯಿತು, ಜಂಟಿ ಒಂಟಿ ಅನ್ನೋ ಕಾನ್ಸೆಪ್ಟ್ ಇದ್ದಿದ್ದರಿಂದ ಜಂಟಿಗಳಿಗೆ ಬೇರೆ ಅಡುಗೆ, ಒಂಟಿಗಳಿಗೆ ಬೇರೆ ಅಡುಗೆ ಮಾಡಬೇಕಾಗಿತ್ತು ಸ್ಟಾರ್ಟಿಂಗಲ್ಲಿ. ಸೊ ಅದು ಎರಡೂ ಮಾಡಬೇಕಾಗಿರೋ ಜಂಟಿಯವರೇ. ಸೊ ಜಂಟಿಯವ್ರು ನಾವು ಮಾಡಿ ನಮ್ಗೇನಾಗ್ಬಿಡ್ತು, ಓಕೆ ಇವಾಗ ಬ್ರಂಚ್ ಮಾಡ್ಕೊಂಬಿಡೋಣ, ಬೆಳಗ್ಗೆ ಆಲ್ರೆಡಿ ಒಂದು 11 o'clock ಆಗಿದೆ ಅನಿಸುತ್ತೆ, ತಿನ್ಕೊಂಬಿಡೋಣ ಬ್ರಂಚು, ಒಟ್ಟಿಗೆ ರಾತ್ರಿ ಊಟ ಮಾಡೋಣ ಅಂತ ಸ್ಟಾರ್ಟ್ ಮಾಡಿ ಅದು ಹಾಗೆ ಕೊನೆವರೆಗೂ ಹಾಗೆ ಬಂದ್ಬಿಡ್ತು.
ಓಕೆ
ನಮ್ಮ ಹೊಟ್ಟೆನೂ ಅದಕ್ಕೆ ಅಡ್ಜಸ್ಟ್ ಆಗಿಬಿಡ್ತು.
ಓಕೆ,
ಹೆಲ್ದಿ ಫುಡ್ಡೇ ತಿಂತಾಯಿದ್ವಿ. ಎಲ್ಲೋ ಕೆಲವೊಂದೊಂದು ವಾರಗಳಲ್ಲಿ ನಾವು ಅಡ್ಜಸ್ಟ್ ಮಾಡ್ಕೋಬೇಕಾಗಿ ಬರ್ತಾಯಿತ್ತು, ಇಲ್ಲ ಅಂದರೆ ಊಟಕ್ಕೇನೂ ಕಮ್ಮಿ ಇರಲಿಲ್ಲ. ಅಂದರೆ ಲಕ್ಸುರಿಯಸ್ ಆಗಿ ಕೊಡ್ತಿರ್ಲಿಲ್ಲ, ಹೊಟ್ಟೆ ತುಂಬ ಅಂತೂ ಊಟ ಸಿಗ್ತಾಯಿತ್ತು.
ಸೂಪರ್. ಇನ್ನು ಇಷ್ಟೂ ಜನ ಕಂಟೆಸ್ಟೆಂಟ್ಸ್ಗಳಲ್ಲಿ ಕಾವ್ಯನ ಹೆಸರು ಜಾಸ್ತಿ ಕೇಳ್ಪಡ್ತಾ ಇದ್ದಿದ್ದು <laughs> ಗಿಲ್ಲಿಯ ಜೊತೆ. ಅಂದರೆ ಗೊತ್ತಿಲ್ಲ ಅದು ಯಾಕೆ ಅಂತ ಹೇಳ್ಬಿಟ್ಟು ಪ್ರತಿ ಸೀಸನಲ್ಲೂ ಕೂಡ ಒಂದು ರೀತಿಯಾಗಿ ಲವ್ ಬರ್ಡ್ಸ್ ಅಂತ ಹೇಳ್ಬೋದು, ಅಥವಾ ಒಂದು ಫ್ರೆಂಡ್ಶಿಪ್ ಅಥವಾ ಕಂಫರ್ಟೇಬಲ್ ಝೋನ್ ಅಂತ ಹೇಳ್ಬಿಟ್ಟು ಯಾರೋ ಒಬ್ರ ಜೊತೆ ಚೆನ್ನಾಗಿರ್ತೀವಿ ನಾವು, ನಮ್ಮ ಕಷ್ಟ ಸುಖಗಳನ್ನು ಹೇಳ್ಕೊತಾ ಇರ್ತೀವಿ. ಸೊ ಹಾಗೆ ಕಾವ್ಯನ ಅತಿ ಹೆಚ್ಚಾಗಿ ಕೇಳಿ ಬಂದಿದ್ದು ಗಿಲ್ಲಿ ಅವರ ಜೊತೆ. ಸೊ ಅವ್ರ ಬಗ್ಗೆ ಗೆದ್ದಿದ್ದಾರೆ, ಕಪ್ಪನ ಗೆದ್ದಿದ್ದಾರೆ. ಆಲ್ಮೋಸ್ಟ್ ಅವ್ರು ಗೆಲ್ಲೋಕಿನ್ನ ಮುಂಚೆನೇ ಹೊರಗಡೆ ಸೆಲೆಬ್ರೇಷನ್ಸ್ ಸ್ಟಾರ್ಟ್ ಆಗಿತ್ತು, ಗಿಲ್ಲಿನೇ ಗೆಲ್ಲೋದು ಪಕ್ಕ ಅಂತ ಹೇಳ್ಬಿಟ್ಟು.
ತುಂಬ ಖುಷಿ ಇದೆ ಆ್ಯಸ್ ಅ ಫ್ರೆಂಡ್. ನನ್ನ ಫ್ರೆಂಡ್ ಇವತ್ತು ಅಷ್ಟು ಜನರು ಪ್ರೀತಿ ಸಂಪಾದಿಸಿದ್ದಾನೆ, ಅಷ್ಟು ಜನರು ಸಪೋರ್ಟ್, ಅವ್ರ ಪ್ರೀತಿ ಸಿಕ್ಕಿದೆ, ಅಷ್ಟು ಜನ ಅಷ್ಟು ಕ್ರೇಜ್ ಇದೆ ಅವನಿಗೆ ಅಂತಂದಾಗ ಅದನ್ನೆಲ್ಲ ನೋಡಿ ನನಗೂ ತುಂಬ ಖುಷಿ ಆಯಿತು. ನಾನೇ ಗೆದ್ದಷ್ಟು ಖುಷಿ ಆಯಿತು. ಸೊ ಖುಷಿ ಇದೆ.
ಸೂಪರ್. ಈಗ ಈ ವಿಚಾರ ನಿಮಗೆ ಗೊತ್ತಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ ಮ್ಯಾಮ್. ಏನಂತ ಹೇಳಿದ್ರೆ, ಬೇಲೂರಲ್ಲಿ ಒಂದು ನಾಗೇಶ್ವರ ಅಂತ ಒಂದು ದೇವಸ್ಥಾನ ಇದೆ, ತುಂಬ ಪ್ರಸಿದ್ಧಿ ಪಡ್ಕೊಂಡಿರುವಂಥ ಟೆಂಪಲ್ ಅದು. ಅಲ್ಲಿಗೆ ಗಿಲ್ಲಿ ಮತ್ತು ನಿಮ್ಮ ಫ್ಯಾನ್ ಒಬ್ಬರು ಹೋಗ್ಬಿಟ್ಟು ಏಪ್ರಿಲ್ ಏಪ್ರಿಲ್ ನೀವು ಹುಟ್ಟಿದ ದಿನಾಂಕ, ಅದು 2 ಮಂತನ್ನ ಮತ್ತು ನಿಮ್ಮ ರಾಶಿ ಭವಿಷ್ಯ ಏನಿದೆ ಅದನ್ನೆಲ್ಲವನ್ನು ಕೂಡ ಇಟ್ಟು ಹಣ್ಣು ಕಾಯಿ ಮಾಡಿಸ್ಬಿಟ್ಟು ನಿಮ್ಮಿಬ್ಬರಿಗೂ ಕೂಡ ಬೇಗ ಕಂಕಣ ಭಾಗ್ಯ ಕೂಡು ಬರಲಿ ಅಂತೇಳ್ಬಿಟ್ಟು ಪೂಜೆ ಮಾಡಿಸಿದ್ದಾರೆ.
ಇದ್ಯಾವುದೋ ನನಗೆ ವಿಷಯನೇ ಗೊತ್ತಿಲ್ವೇ.
ಹೌದು, ಅದು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ. ಸೊ ಅಭಿಮಾನಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಅಂದರೆ ಅವರು ಆ ಥರ ನಿಮ್ಮನ್ನ ನೋಡ್ಲಿಕ್ಕೆ ಇಷ್ಟಪಡ್ತಾ ಇದ್ದಾರೆ ಆಸ್ ಅ ಫ್ರೆಂಡ್ ಅಂತ ಕೆಲವು ನಮಗೆಲ್ಲ ನೋಡಿದವ್ರಿಗೆ ಗೊತ್ತಿರುತ್ತೆ, ಬಟ್ ಅಭಿಮಾನಿಗಳು ಆಲ್ರೆಡಿ ನೀವು ಹೊರಗಡೆ ನೋಡಿದಾಗ್ಲೂ ಕಟೌಟ್ಸ್ ಎಲ್ಲ ನೋಡಿದ್ರಿ, ಹೇಗಿತ್ತು ಅಂತ ನಿಮ್ಮ ಒಪಿನಿಯನ್?
ಸಿ, ನನಗೆ ನಾನು ಅವನನ್ನು ಆ ಪರ್ಸ್ಪೆಕ್ಟಿವಲ್ಲಿ ನೋಡೇ ಇಲ್ಲ.
Super.
ಅಂದರೆ ಒಂದು ಫ್ರೆಂಡಾಗಿ ಒಂದು ಜೆನ್ಯೂನ್ ಅದೊಂದು ಬಾಂಡ್ ಕ್ರಿಯೇಟ್ ಆಗಿದೆ ಬಿಟ್ಟರೆ
Okay.
ಆ ಒಂದು ಪರ್ಸ್ಪೆಕ್ಟಿವಲ್ಲಿ ಒಂದು ಮದುವೆ ಆಗಬೇಕು ಅನ್ನೋ ಒಂದು ಪರ್ಸ್ಪೆಕ್ಟಿವಲ್ಲಿ ಗಿಲ್ಲಿನ ನಾನು ನೋಡಲೇ ಇಲ್ಲ ಒಂದು.
ಹ್ಮ್
ಯಾಕಂದರೆ I am not ready mentally. ನಾನು ಮದುವೆ, ರಿಲೇಷನ್ಶಿಪ್ಸು ಇದಕ್ಕೆ right now I am not ready.
ಹ್ಮ್ ಹ್ಮ್
So ನಾನು ಗಿಲ್ಲಿನ ಆ ಪರ್ಸ್ಪೆಕ್ಟಿವಲ್ಲಿ ನೋಡೇ ಇಲ್ಲ.
ಹ್ಮ್ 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 ಹ್ಮ್
ಹಾಗಿದ್ದಾಗ ಆ ಒಂದು ಪ್ಯೂರ್ ಫ್ರೆಂಡ್ಶಿಪ್ ಏನಿದೆ ಅದು ಹಾಗೆ ಇರಲಿ ಅಲ್ವಾ?
ಹ್ಮ್.
ಜನರು ಅಷ್ಟು ಕ್ರೇಜ್, ಅಷ್ಟು ಹುಚ್ಚುತನ ಬೇಡ ಅಂತ ಅನಿಸುತ್ತೆ ನನಗೆ.
ಈ ಜನ ನಿನ್ನೆ ಗಿಲ್ಲಿ ಅವ್ರನ್ನ ಮಾತನಾಡಿಸಿದಾಗಲೂ ಕೂಡ ಅವ್ರು ಅದೇ ಹೇಳ್ತಾ ಇದ್ರು, ಇಲ್ಲ ಕಾವ್ಯ ನಂಗೊಬ್ಬ ಒಳ್ಳೆ ಸ್ನೇಹಿತೆ ಅಂತ ಹೇಳ್ಬಿಟ್ಟು. ನಾನು ನೆಕ್ಸ್ಟ್ ಕ್ವಶನ್ ಅರೈಸ್ ಮಾಡೋ ಅಷ್ಟರಲ್ಲಿ ಅವ್ರು ನನಗೆ ಮಿಸ್ ಆಗ್ಬಿಟ್ರು. ಏನಂತಂದ್ರೆ, ಮತ್ತೆ ಯಾಕೆ ಬಿಗ್ ಬಾಸ್ ಮನೆ ಒಳಗಡೆ "I love you Kavya, I love you Kavya" ಎಷ್ಟು ಸರ್ತಿ ಹೇಳಿದರೋ ಅದು ಕೌಂಟ್ಸೇ ಇಲ್ಲ. ಅಷ್ಟು ನಮಗೆಲ್ಲ ನೋಡಿದವ್ರಿಗೆ ವಾವ್, ಇವ್ರು ರಿಯಲ್ ಆಗೋ ಜೋಡಿ ಆದರೆ ಚೆನ್ನಾಗಿರುತ್ತಾ ಅಂತ. ಸೊ ಅದು ಎಂಟರ್ಟೈನ್ ಮಾಡ್ತಾ ಇದ್ರಲ್ಲ, ಆಗ ಅನ್ನಿಸ್ತಾ.